S news, ಇದು ನಿಮ್ಮ ಧ್ವನಿ.
ಪ್ರಿಯ ವೀಕ್ಷಕರೇ ನಮಸ್ಕಾರ, ನಾನು ವೀರೇಶ್ ಗಡ್ಡಿಮಾಳ್. ಎಸ್ ನ್ಯೂಸ್ಗೆ ಸ್ವಾಗತ. ಇಂದಿನ ಮುಖ್ಯಾಂಶಗಳು. ಅಗಲಿದ ಸಂಗಾತಿ ಸೀತಾರಾಮ್ ಯೆಚೂರಿ ಅವರಿಗೆ ಎಡಪಕ್ಷಗಳಿಂದ ಶ್ರದ್ಧಾಂಜಲಿ ಸಭೆ. ಹಿಂದೂ ಮಹಾಗಣಪತಿ ಉತ್ಸವ ಸಮಿತಿಯಿಂದ ಗಣೇಶನ ವಿಸರ್ಜನೆ ಬೃಹತ್ ಶೋಭಾಯಾತ್ರೆ. ಸೆಪ್ಟೆಂಬರ್ ಇಪ್ಪತ್ತಕ್ಕೆ ಮಸ್ಕಿಯಲ್ಲಿ ಒಳ ಮೀಸಲಾತಿ ಜಾರಿಗೆ ಬೃಹತ್ ಹೋರಾಟ. ಮೌನೇಶ್ ಜಾಲವಾಡಗಿ. ಕಾಮ್ರೇಡ್ ಸೀತಾರಾಮ್ ಯೆಚೂರಿ ಅವರಿಗೆ ಕೆಂಪು ವಂದನೆಗಳು ಸಲ್ಲಿಸಿದ ಅಸಂಘಟಿತ ಕಾರ್ಮಿಕರ ಸಂಘ. ಕೃಷಿ ಮತ್ತು ಗ್ರಾಮೀಣಾಭಿವೃದ್ಧಿ ಬ್ಯಾಂಕ್ ನಿಯಮಿತದ ಅರವತ್ನಾಲ್ಕನೇ ವಾರ್ಷಿಕ ಮಹಾಸಭೆ. ವಾರ್ತೆಗಳ ವಿವರ. ನಿನ್ನೆ ಗುರುವಾರ ಅಗಲಿದ ಸಿಪಿಐಎಂ ಪಕ್ಷದ ಅಖಿಲ ಭಾರತ ಪ್ರಧಾನ ಕಾರ್ಯದರ್ಶಿಯಾದ ಸೀತಾರಾಮ್ ಯೆಚೂರಿ ಅವರಿಗೆ ಸಿಂಧನೂರಿನ C P I M, C P I, C P I M L Liberation, C P I M L Mass Line ವತಿಯಿಂದ ಶ್ರದ್ಧಾಂಜಲಿ ಸಲ್ಲಿಸಲಾಯಿತು. C P I M, C P I, C P I M Liberation, C P I M L Mass ಪಕ್ಷದ ಮುಖಂಡರಾದ S Devendragowda, Chandrashekhar Kyathnatti, Nagaraj Pujar, B N Yerdiyal ಅವರು ಯೆಚೂರಿಯವರು ಎಡ ಚಳುವಳಿ ಕಟ್ಟುವಲ್ಲಿನ ಪಾತ್ರದ ಕುರಿತು ಮಾತನಾಡಿದರು. ಈ ಸಂದರ್ಭದಲ್ಲಿ ಪ್ರಗತಿಪರ ಸಂಘಟನೆ ಮುಖಂಡರಾದ Chandrashekhar Gorebal, D H Kambali, Khader Subhani, Ashok Nanjaldinni, H G Hampanna, Renukamma, Sharanamma Patil, Sharabanna Nagalapur, M Gopalakrishna, Basavaraj Badarli ಸೇರಿದಂತೆ ಅನೇಕ ಮುಖಂಡರು ಭಾಗವಹಿಸಿದ್ದರು.
ಯೆಚೂರಿ ಲಾಲ್ ಸಲಾಂ, ಯೆಚೂರಿ ಲಾಲ್ ಸಲಾಂ, ಅಮರ್ ರಹೆ, ಅಮರ್ ರಹೆ, हमारे सीताराम येचुरी अमर रहे, हमारे सीताराम येचुरी अमर रहे। इंकलाब जिंदाबाद, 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 इंकलाब जिंदाबाद, जिंदाबाद।
ವಿಶ್ವ ಹಿಂದೂ ಪರಿಷತ್, ಬಜರಂಗ ದಳ ಹಾಗೂ ಹಿಂದೂ ಮಹಾಗಣಪತಿ ಉತ್ಸವ ಸಮಿತಿಯಿಂದ ಜರುಗಿದ ಗಣೇಶ್ ವಿಸರ್ಜನೆ ಬೃಹತ್ ಶೋಭಾಯಾತ್ರೆಗೆ ಶ್ರೀ ಶಟಸ್ಥಳ ಬ್ರಹ್ಮ ಸೋಮನಾಥ ಶಿವಾಚಾರ್ಯ ಮಹಾಸ್ವಾಮಿಗಳು, ಮಾಜಿ ಸಂಸದರಾದ ಕೆ ವಿರೂಪಾಕ್ಷಪ್ಪ ಅವರು ಗಣಪತಿಗೆ ವಿಶೇಷ ಪೂಜೆ ಸಲ್ಲಿಸುವುದರ ಮೂಲಕ ಚಾಲನೆ ನೀಡಿದರು. ನಂತರ ಮಾಜಿ ಸಂಸದ ಕೆ ವಿರೂಪಾಕ್ಷಪ್ಪ ಅವರು ಬೃಹತ್ ಶೋಭಾಯಾತ್ರೆಯಲ್ಲಿ ಪಾಲ್ಗೊಂಡ ಎಲ್ಲ ಯುವಕರನ್ನು ಉದ್ದೇಶಿಸಿ ಮಾತನಾಡಿ, ಗಣಪತಿ ಹಬ್ಬ ಹಿಂದೂಗಳ ಹಬ್ಬವೊಂದೇ ಅಲ್ಲ, ಎಲ್ಲ ಸಮುದಾಯದ ಎಲ್ಲ ವರ್ಗದ ಜನರು ಇಷ್ಟಪಡುವ ಹಬ್ಬವಿದು. ಎಲ್ಲ ದೇವರುಗಳಿಗಿಂತ ಮೊದಲ ಪೂಜೆ ಗಣೇಶನಿಗೆ ಎಂಬ ಪ್ರತೀತಿ ಇದೆ. ಸಕಲರಿಗೂ ಒಳಿತನ್ನು ಮಾಡಲಿ, ರೈತರ ಬಾಳಲ್ಲಿ ಹರ್ಷ ತುಂಬಲಿ, ಮಳೆ ಬೆಳೆ ಸಮೃದ್ಧಿಯಾಗಲಿ ಎಂದು ಹೇಳಿ ಇಲ್ಲಿ ಸೇರಿರುವ ಯುವಕರು ಅಹಿತಕರ ಘಟನೆಗಳಿಗೆ ಆಸ್ಪದ ಕೊಡದೆ ಶಾಂತಿಯುತವಾಗಿ ಈ ಶೋಭಾಯಾತ್ರೆ ಮಾಡಬೇಕೆಂದು ಕಿವಿಮಾತು ಹೇಳಿದರು. ಈ ಸಂದರ್ಭದಲ್ಲಿ ಮುಖಂಡರಾದ ಕೆ ಕರಿಯಪ್ಪ, ಕೆ ಮರಿಯಪ್ಪ, ರಾಜೇಶ್ ಹಿರೇಮಠ್, ಹಿಂದೂ ಮಹಾಗಣಪತಿ ಉತ್ಸವ ಕಮಿಟಿ ಗೌರವಾಧ್ಯಕ್ಷ ಸಿದ್ದರಾಮೇಶ್ ಮನ್ನಾಪುರ್, ಅಧ್ಯಕ್ಷ ಸುರೇಶ್ ಹಚ್ಚೊಳ್ಳಿ ಹಾಗೂ ಬಜರಂಗದಳ ಹಿಂದೂ ಮಹಾಗಣಪತಿ ಉತ್ಸವ ಕಮಿಟಿಯ ಸರ್ವ ಸದಸ್ಯರು ಸೇರಿದಂತೆ ಸಾವಿರಾರು ಯುವಕರು ಭಾಗವಹಿಸಿದ್ದರು.
ಒಳ ಮೀಸಲಾತಿ ಜಾರಿಗಾಗಿ ನಿರಂತರ ಮೂರು ದಶಕಗಳ ಕಾಲ ಹೋರಾಟ ಮಾಡಿ ಹಲವಾರು ಜನ ಪ್ರಾಣವನ್ನು ತ್ಯಾಗ ಮಾಡಿದ ಫಲವಾಗಿ ನಮಗಿಂದು ಸುಪ್ರೀಂ ಕೋರ್ಟ್ನಲ್ಲಿ ಜಯ ಸಿಕ್ಕಿದೆ. ಆಯಾ ರಾಜ್ಯ ಸರ್ಕಾರಕ್ಕೆ ಪರಮಾಧಿಕಾರ ನೀಡಿದ್ದು, ಕೂಡಲೇ ರಾಜ್ಯ ಸರ್ಕಾರ ಈ ಒಳ ಮೀಸಲಾತಿ ಜಾರಿಗೊಳಿಸಬೇಕೆಂದು ಸೆಪ್ಟೆಂಬರ್ ಇಪ್ಪತ್ತರಂದು ಮಸ್ಕಿ ತಾಲೂಕಿನಲ್ಲಿ ಬೃಹತ್ ಹೋರಾಟ ಹಮ್ಮಿಕೊಳ್ಳಲಾಗಿದೆ ಎಂದು ದಲಿತ ವಿದ್ಯಾರ್ಥಿ ಪರಿಷತ್ ಜಿಲ್ಲಾ ಸಂಚಾಲಕ ಮೌನೇಶ್ ಜಾಲವಾಡಗಿ ಹೇಳಿದರು. ಈ ಒಂದು ಹೋರಾಟಕ್ಕೆ ಸಾಮಾಜಿಕ ಹೋರಾಟಗಾರ ಪ್ರೊಫೆಸರ್ ಹರಿರಾಮ್ ಹಾಗೂ ಭಾಸ್ಕರ್ ಪ್ರಸಾದ್ ಅವರು ಆಗಮಿಸಲಿದ್ದು, ವಿವಿಧ ಜಿಲ್ಲೆಗಳಿಂದ ಹಾಗೂ ರಾಯಚೂರಿನ ಎಲ್ಲ ಒಳ ಮೀಸಲಾತಿ ಪರ ಹೋರಾಟಗಾರರು, ದಲಿತ ಸಂಘಟನೆ ಪದಾಧಿಕಾರಿಗಳು, ವಿದ್ಯಾರ್ಥಿಗಳು, ಮಹಿಳಾ ಪರ ಹೋರಾಟಗಾರರು ಭಾಗವಹಿಸಿ ಯಶಸ್ವಿಗೊಳಿಸಬೇಕೆಂದು ಅವರು ಮನವಿ ಮಾಡಿದರು.
ಈ ದೇಶದಲ್ಲಿ ಒಳ ಮೀಸಲಾತಿಗೆ ಸಂಬಂಧಪಟ್ಟಂತೆ ಸುಮಾರು ಮೂರು ದಶಕಗಳ ಕಾಲ ನಿರಂತರವಾಗಿ ದಲಿತರು, ಶೋಷಿತರು, ವಿವಿಧ ಸಂಘಟನೆಯವರು ಹಲವಾರು ವಿವಿಧ ರೀತಿಯಂಥ ಹೋರಾಟವನ್ನು ಮಾಡಿದರ ಫಲವಾಗಿ ಇವತ್ತೇನು ಸುಪ್ರೀಂ ಕೋರ್ಟು ಒಂದು ಮಹತ್ವದ ಆದೇಶವನ್ನು ಎತ್ತಿ ಹಿಡಿದಿರುವಂಥದ್ದು ದೊಡ್ಡ ದೊಡ್ಡ ಮಟ್ಟದ ಒಂದು ಐತಿಹಾಸಿಕ ಗೆಲುವು. ಆ ಗೆಲುವಿನ ಹಿನ್ನೆಲೆಯಲ್ಲಿ ಆ ಸುಪ್ರೀಂ ಕೋರ್ಟ್ ಆದೇಶದನ್ವಯ ಈ ಒಳ ಮೀಸಲಾತಿ ಸಂಬಂಧಪಟ್ಟಂತಹ ಆಯಾ ರಾಜ್ಯಗಳು ಅದನ್ನು ಆ ಒಂದು ಒಳ ಮೀಸಲಾತಿಯನ್ನು ಜಾರಿಗೊಳಿಸುವ ಒಂದು ಅಧಿಕಾರವನ್ನು ಹೊಂದಿದ್ದಾವೆ ಅಂತೇಳಿ ಆ ಸರ್ ರಾಜ್ಯ ಸರ್ಕಾರದ ಹೊಣೆಗಾರಿಕೆ ಅಂತೇಳಿ ಇದೇನು ಆದೇಶ ಮಾಡಿದೆ ಕೇಂದ್ರ ಕೇಂದ್ರ ಸ ಸುಪ್ರೀಂ ಕೋರ್ಟು. ಅದರ ಭಾಗವಾಗಿ ಇವತ್ತು ರಾಜ್ಯ ಸರ್ಕಾರಕ್ಕೆ ನಾವು ಮನವಿ ಮಾಡಿಕೊಳ್ತಾ ಇದ್ದೀವಿ. ಯಥಾವತ್ತಾಗಿ ನಮ್ಮ ರಾಜ್ಯದ ಮುಖ್ಯಮಂತ್ರಿಗಳು ಆ ಒಂದು ಒಳ ಮೀಸಲಾತಿಯನ್ನು ಜಾರಿಗೊಳಿಸಬೇಕು. ಆ ಒಳ ಮೀಸಲಾತಿಯನ್ನು ಜಾರಿಗೊಳಿಸುವ ಮುಖಾಂತರ ನಿಜವಾಗಿ ಶೋಷಣೆಗೊಳಗಾದವರು, ನಿಜವಾಗಿ ಶೋಷಣೆಯನ್ನು ಅನುಭವಿಸಿದವರು, ನಿಜವಾಗಿ ಅನ್ನೋ ಮತ್ತು ನೋವು ಅಸ್ಪೃಶ್ಯತೆಯನ್ನು ಅನುಭವಿಸಿದಂತಹ ಜನರಿಗೆ, ದಲಿತರಿಗೆ, ಶೋಷಿತರಿಗೆ ಆ ಒಂದು ಹಕ್ಕು ದಕ್ಕಬೇಕು ಅನ್ನೋದು ನಮ್ಮ ಆಶಯ. ಆ ನಿಟ್ಟಿನಲ್ಲಿ ಈಗ ಈಗಾಗಲೇ ರಾಜ್ಯಾದ್ಯಂತ ವಿವಿಧ ಸಂಘಟನೆಯವರು ವಿವಿಧ ರೀತಿಯಾಗಿ ಒಳ ಮೀಸಲಾತಿ ಜಾರಿಗೊಳಿಸುವ ನಿಟ್ಟಿನಲ್ಲಿ ಹೋರಾಟವನ್ನು ಹಮ್ಮಿಕೊಂಡಿದ್ದಾರೆ. ಅದರ ಭಾಗವಾಗಿ ಮುಂದುವರೆದ ಭಾಗವಾಗಿ ಕೂಡ ಇದೇ ದಿನಾಂಕ ಇಪ್ಪತ್ತರಂದು ಮಸ್ಕಿಯಲ್ಲಿ ಬೃಹತ್ ಹೋರಾಟವನ್ನು ಒಳ ಮೀಸಲಾತಿ ಜಾರಿಗೊಳಿಸುವ ಒಂದು ಸಲುವಾಗಿ ಹೋರಾಟವನ್ನು ಹಮ್ಮಿಕೊಳ್ಳಲಾಗಿದೆ. ಹಾಗಾಗಿ ಈ ಒಂದು ಹೋರಾಟಕ್ಕೆ ಬೆಂಗಳೂರಿನಿಂದ ಸಾಮಾಜಿಕ ಹೋರಾಟಗಾರರಾದಂಥ ಪ್ರೊಫೆಸರ್ ಹರಿರಾಮ್ ಸರ್ ಅವರು ಮತ್ತು ಭಾಸ್ಕರ್ ಪ್ರಸಾದ್ ಸರ್ ಅವರು ಈ ಒಂದು ಹೋರಾಟಕ್ಕೆ ಆಗ ಆಗಮಿಸಲಿದ್ದಾರೆ. ಮಸ್ಕಿಯಲ್ಲಿ ನಡೆಯುವಂಥ ಈ ಬೃಹತ್ ಹೋರಾಟಕ್ಕೆ ನಾವು ನೀವೆಲ್ಲ ಆ ಒಂದು ಹೋರಾಟದಲ್ಲಿ ಭಾಗವಹಿಸುವ ಮುಖಾಂತರ ವಿವಿಧ ಸಂಘಟನೆಯವರು, ದಲಿತ ಪರ ಸಂಘಟನೆಯವರು ಮತ್ತು ನಿಜವಾಗಿ ಶೋಷಣೆಗೆ ಒಳಗ ಒಳಗಾದಂತಹ ಈ ನಮ್ಮ ಅಸ್ಪೃಶ್ಯ ಸಮಾಜ ಸಮುದಾಯಗಳು ಕೂಡ ಈ ಒಂದು ಹೋರಾಟದಲ್ಲಿ ಭಾಗವಹಿಸಿ ಈ ಒಂದು ಹೋರಾಟವನ್ನು ಯಶಸ್ವಿಗೊಳಿಸೋಣ. ನಾವು ಕೂಡ ಬರ್ತಾ ಇದ್ದೀವಿ, ತಾವೆಲ್ಲರೂ ಬರಬೇಕು ಅಂತೇಳಿ ಈ ಹೆಚ್ಚಿನ ಜನಸಂಖ್ಯೆ ಕೂಡ ಅದರಲ್ಲಿ ಭಾಗವಹಿಸಿ ಹೋರಾಟವನ್ನು ಯಶಸ್ವಿಗೊಳಿಸೋಣ ಅಂತೇಳಿ ಈ ಮೂಲಕ ನಾನು ತಮ್ಮಲ್ಲಿ ಮನವಿ ಮಾಡಿಕೊಳ್ತಿದ್ದೇನೆ.
ತಾಲೂಕಿನ ತುರ್ವಿಹಾಳ್ ಪಟ್ಟಣದಲ್ಲಿ ವಿಶ್ವೇಶ್ವರಯ್ಯ ಕಟ್ಟಡ ಮತ್ತು ಇತರೆ ನಿರ್ಮಾಣ ಅಸಂಘಟಿತ ಕಾರ್ಮಿಕರ ಸಂಘದ ವತಿಯಿಂದ ಸಿಪಿಐಎಂಎಲ್ ಅಖಿಲ ಭಾರತ ಪ್ರಧಾನ ಕಾರ್ಯದರ್ಶಿ ಕಾಮ್ರೇಡ್ ಸೀತಾರಾಮ್ ಯೆಚೂರಿಯವರು ನಮ್ಮನ್ನೆಲ್ಲ ಅಗಲಿದ್ದು ಅವರ ಆತ್ಮಕ್ಕೆ ಶಾಂತಿ ಸಿಗಲಿ ಎಂದು ಸಂಘಟನೆ ವತಿಯಿಂದ ಧ್ವಜಾರೋಹಣ ನೆರವೇರಿಸಿ ಕೆಂಪು ವಂದನೆಗಳನ್ನು ಸಲ್ಲಿಸಿದರು. ಸಂಘಟನೆಗಾಗಿ ಹಗಲಿರುಳು ಶ್ರಮಿಸಿ ಸಂಘದ ಬಲವರ್ಧನೆಗಾಗಿ ನಿರಂತರ ಹೋರಾಡಿ ಕಾರ್ಮಿಕರ ಹಿತರಕ್ಷಣೆ ಮಾಡಿದ್ದಾರೆ ಎಂದು ಕೆಂಪು ವಂದನೆಗಳನ್ನು ಸಂಘಟನೆ ಹಿರಿಯರಾದ ಹೊನ್ನೂರಪ್ಪ, ಅನ್ವರ್ ಪಾಷಾ, ಮರಿಸ್ವಾಮಿ ಹತ್ತಿಗುಡ್ಡ, ವೆಂಕಟೇಶ್, ಚಂದ್ರಶೇಖರ್, ಕರಿಯಪ್ಪ, ರಾಮಣ್ಣ, ವೀರೇಶ್, ರಾಮಲಿಂಗಪ್ಪ ಸೇರಿದಂತೆ ಅನೇಕರಿದ್ದರು.
ಬೆಳೀತಾ ಬೆಳೀತಾ ವಿದ್ಯಾಭ್ಯಾಸವನ್ನ ಆಂಧ್ರದಲ್ಲಿ ತಮ್ಮ ವಿದ್ಯಾಭ್ಯಾಸವನ್ನು ಮುಂದುವರಿಸ್ತಾರೆ. ಮುಂದುವರಿಸಿ ಏನು ಭಾರತ ದೇಶದ ಪ್ರಧಾನಮಂತ್ರಿಗಳಾಗಿರ್ತಕ್ಕಂಥ ಜವಾಹರ್ಲಾಲ್ ನೆಹರು ಜವಾಹರ್ಲಾಲ್ ನೆಹರು ಅವರ ಆಡಳಿತಾವಧಿಯಲ್ಲಿ ಅವರು ಕಾರ್ಮಿಕ ಸಂಘಟನೆಯ ಮುಖಂಡರಾಗಿ ಸೇರ್ಕೊಳ್ತಾರೆ. ಸುಮಾರು ಹದಿನೈದು ವರ್ಷಗಳ ಕಾಲ ಕಾರ್ಮಿಕ ಸಂಘಟನೆಯ ಮುಖಂಡರಾಗಿ ಅವರು ಕಾರ್ಯವನ್ನು ನಿರ್ವಹಿಸ್ತಾರೆ.
ನಗರದ ಪ್ರಾಥಮಿಕ ಕೃಷಿ ಮತ್ತು ಗ್ರಾಮೀಣಾಭಿವೃದ್ಧಿ ಬ್ಯಾಂಕ್ ನಿಯಮಿತದ ಅರವತ್ತ ನಾಲ್ಕನೇ ವಾರ್ಷಿಕ ಮಹಾಸಭೆಯ ಕಾರ್ಯಕ್ರಮವನ್ನು ಮಾಜಿ ಸಂಸದ ಕೆ ವಿರೂಪಾಕ್ಷಪ್ಪ ಅವರು ಜ್ಯೋತಿ ಬೆಳಗಿಸುವುದರ ಮೂಲಕ ಉದ್ಘಾಟಿಸಿ ಮಾತನಾಡಿದರು. ಈ ಸಂದರ್ಭದಲ್ಲಿ ಪಿಕಾರ್ಡ್ ಬ್ಯಾಂಕ್ ಅಧ್ಯಕ್ಷ ಎಂ ದೊಡ್ಡಬಸವರಾಜ್, ಜಿಲ್ಲಾ ವ್ಯವಸ್ಥಾಪಕ ಡಾಕ್ಟರ್ ವಿಜಯಕುಮಾರ್, ಉಪಾಧ್ಯಕ್ಷ ಮಾಟೂರ್ ಸಿದ್ದನಗೌಡ, ನಲ್ಲ ವೆಂಕಟೇಶ್ವರರಾವ್, ಬಿಜೆಪಿ ಗ್ರಾಮೀಣ ಮಂಡಲ ಅಧ್ಯಕ್ಷ ವೆಂಕೋಬ್ ನಾಯಕ್ ರಾಮತ್ತಾಳ್ ಸೇರಿದಂತೆ ನಿರ್ದೇಶಕರು, ಸಿಬ್ಬಂದಿಗಳು, ಷೇರುದಾರರು ಉಪಸ್ಥಿತರಿದ್ದರು.
ಆ ಸಂದರ್ಭದಲ್ಲಿ ಈ ಬ್ಯಾಂಕ್ನಿಂದ ಕೋಟ್ಯಾಂತರ ಸಾಲ ಕೊಡೋದ್ರ ಮೂಲಕ ಭೂ ಅಭಿವೃದ್ಧಿ ಮಾಡಬೇಕು ಅಂತ ಹೇಳಿ ಭೂ ಅಭಿವೃದ್ಧಿ ಮಾಡಕ್ಕೆ ಸಾಲ ಕೊಡ್ತಿತ್ತು. ತದನಂತರದಲ್ಲಿ ಇದು ಬದಲಾವಣೆಯಾಗಿ ಮತ್ತು ಕೃಷಿ ಮತ್ತು ಗ್ರಾಮೀಣ ಅಭಿವೃದ್ಧಿ ಬ್ಯಾಂಕ್ ಅಂತ ಹೇಳಿ ಹೆಸರು ಬದಲಾವಣೆ ಮಾಡಿ ಕೆಲವು ಯೋಜನೆಗಳು ಕೂಡ ಬದಲಾವಣೆ ಆಗಿರ್ತಕ್ಕಂಥದ್ದು. ಹಾಗಾಗಿ ಏನೇ ಆಗಿದ್ರು ಕೂಡ ಇದರ ಲಾಭವನ್ನು ನಮ್ಮ ಸದಸ್ಯರು ಪಡ್ಕೊಳ್ತಕ್ಕಂಥದ್ದು ಬಹಳ ಮುಖ್ಯ. ಹೇಗೆಂದ್ರೆ ಈ ಒಂದು ಪಟ್ಟಿಯನ್ನು ನೋಡಿದಾಗ ಆರು ಕೋಟಿ ರೂಪಾಯಿ ಇನ್ನೂ ಹಾನಿಯಲ್ಲಿದೆ, ಹಳೆ ಲೆಕ್ಕದ ಒಂದು ಹಾನಿ ಇದೆ. ಠೇವಣಿ ಪ್ರಾರಂಭ ಆದ ನಂತರ ಠೇವಣಿಯಲ್ಲಿ ಬಂದಿರತಕ್ಕಂಥ ಲಾಭ ಇಪ್ಪತ್ತೆರಡು ಲಕ್ಷ ರೂಪಾಯಿ ಇದೆ ಅನ್ನುವಂಥದ್ದು ವರದಿಯಲ್ಲಿ ಬಂದಿರತಕ್ಕಂಥದ್ದು. ಯಾಕೆ ಹಾನಿ ಆಯಿತು ಈ ಬ್ಯಾಂಕು? ಸರಿಯಾಗಿ ಸಾಲದ ತಿಳುವಳಿಯ ಕೊರತೆಯಿಂದಾಗಿ ಹಾನಿಯಾಯಿತು. ಮತ್ತೆ ಇನ್ನೊಂದು ಹಾನಿ ಕಾರಣ ಸರ್ಕಾರ ಆಗಾಗ ಬಡ್ಡಿ ಮನ್ನಾ ಮಾಡೋದು, ಸಾಲ ಮನ್ನಾ ಮಾಡೋದು, ಇವೆಲ್ಲ ಕಾರಣಗಳಿಂದಾಗಿ ರೈತರು ಏನೋ ಮತ್ತೆ ನಮಗೆ ಬಡ್ಡಿ ಮನ್ನಾ ಆಗುತ್ತೆ ಅನ್ನೋ, ಸಾಲ ಮನ್ನಾ ಆಗುತ್ತೆ ಅನ್ನೋ ಕಾರಣದಿಂದ ಸಾಲ ತಿಳುವಳಿ ಕೊರತೆಯಾಗಿ ಈ ಒಂದು ಹಾನಿಗೆ ಕಾರಣವಾಗಿರ್ತಕ್ಕಂಥದ್ದು. ಅದರ ಒಂದು ಸಂತೋಷ ಏನು ಅಂದ್ರೆ ಜಿಲ್ಲೆಯಲ್ಲಿ ಇವತ್ತು ಉತ್ತಮ ಬ್ಯಾಂಕ್ ಆಗಿ ಕೆಲಸ ಮಾಡ್ತಾ ಇದೆ ಅನ್ನೋದು ಒಂದು ಸಂತೋಷ ಆಗಿರ್ತಕ್ಕಂಥದ್ದು.
ಮತ್ತೊಮ್ಮೆ ಮುಖ್ಯಾಂಶಗಳು. ಅಗಲಿದ ಸಂಗಾತಿ ಸೀತಾರಾಮ್ ಯೆಚೂರಿ ಅವರಿಗೆ ಎಡಪಕ್ಷಗಳಿಂದ ಶ್ರದ್ಧಾಂಜಲಿ ಸಭೆ. ಹಿಂದೂ ಮಹಾಗಣಪತಿ ಉತ್ಸವ ಸಮಿತಿಯಿಂದ ಗಣೇಶನ ವಿಸರ್ಜನೆ ಬೃಹತ್ ಶೋಭಾಯಾತ್ರೆ. ಸೆಪ್ಟೆಂಬರ್ ಇಪ್ಪತ್ತಕ್ಕೆ ಮಸ್ಕಿಯಲ್ಲಿ ಒಳ ಮೀಸಲಾತಿ ಜಾರಿಗೆ ಬೃಹತ್ ಹೋರಾಟ. ಮೌನೇಶ್ ಜಾಲವಾಡಗಿ. ಕಾಮ್ರೇಡ್ ಸೀತಾರಾಮ್ ಯೆಚೂರಿ ಅವರಿಗೆ ಕೆಂಪು ವಂದನೆಗಳು ಸಲ್ಲಿಸಿದ ಅಸಂಘಟಿತ ಕಾರ್ಮಿಕರ ಸಂಘ. ಕೃಷಿ ಮತ್ತು ಗ್ರಾಮೀಣಾಭಿವೃದ್ಧಿ ಬ್ಯಾಂಕ್ ನಿಯಮಿತದ ಅರವತ್ನಾಲ್ಕನೇ ವಾರ್ಷಿಕ ಮಹಾಸಭೆ. ಇಲ್ಲಿಗೆ ವಾರ್ತಾ ಪ್ರಸಾರ ಮುಕ್ತಾಯವಾಯಿತು. ನಿರಂತರ ಸುದ್ದಿಗಾಗಿ ವೀಕ್ಷಿಸಿ S NEWS. ಇದು ನಿಮ್ಮ ಧ್ವನಿ. ನಮಸ್ಕಾರ.
S NEWS, ಇದು ನಿಮ್ಮ ಧ್ವನಿ.